ಕುದೂರು ವ್ಯಾಪ್ತಿಯಲ್ಲಿ ಪವನ್ ಎಲೆಕ್ಟ್ರಿಷಿಯನ್ನಿಂದ ರೈತರಿಗೆ ಮಹಾ ಮೋಸದ ಕುರಿತು ಶಿವರಾಜ್ ಕೆಎನ್ ರಾಜ್ಯಾಧ್ಯಕ್ಷರು ಅಖಿಲ ಕರ್ನಾಟಕ ಪ್ರಜಾಶಕ್ತಿ ವೇದಿಕೆ ನೇತೃತ್ವದಲ್ಲಿ ಮೋಸ ಹೋದ ರೈತನ ಪರವಾಗಿ ವಿಷಯಗಳನ್ನು ಚರ್ಚಿಸಿ ಹೋರಾಟಕ್ಕೆ ಕರೆ ನೀಡಲಾಯಿತು. ಹಾಗೂ ಚಂದ್ರಶೇಖರ್ ಯುವ ಘಟಕ ರಾಜ್ಯಾಧ್ಯಕ್ಷರು, ರೋಹಿತ್ ಅಲ್ಪಸಂಖ್ಯಾತರ ರಾಜ್ಯಾಧ್ಯಕ್ಷರು, ಪವನ್ ಯಾದವ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು ಹಾಗೂ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.
ನಾವೇನ್ ತಗೋಬೇಕು, ನಾವೇನ್ ಮಾಡ್ಬೇಕು ನಮ್ಗೆ ಹಕ್ಕಿದೆ. ಯಾವನೋ ಅಂಗಡಿಲಿ ನಾವೇನೋ ಕೊಟ್ಟು ನಾವೇನೋ ಮಾಡಿದವನು ಇನ್ನೊಬ್ಬ ಮಧ್ಯವರ್ತಿ ತಗೊಳ್ಳೋಂಥ ಅವಕಾಶ ನಮಗೆ ಬೇಡ. ಏನಕ್ಕಂದ್ರೆ ವಿಷಯ ಹೇಳ್ತಾ ಇರೋದಂದ್ರೆ, ಇವು ನಮ್ಮ ಸ್ನೇಹಿತರಾದ ಶ್ರೀಗಿರಿಪುರ ನಿವಾಸ ಅಂದ್ರೆ ಭವೇಂದ್ರ ಕುಮಾರ್ ಅವರು ಮೋಸವಾದ ವ್ಯಕ್ತಿ. ಇವ್ರಿಗೆ ಇದುವರೆಗೂ ನ್ಯಾಯನೋ ಸಿಕ್ಕಿಲ್ಲ. ಏನಕ್ಕೆ ಕಷ್ಟ ಬಿದ್ದು ಪಾಪ ದಿನೆಲ್ಲ ಬೆವರು ಸುರಿಸಿ ಕಷ್ಟ ಬಿಟ್ಟಿರ್ತಾರೆ. ಅದೇ ದುಡ್ಡು ತಗೊಂಡೋಗಿ ಯಾವನೊಬ್ಬ ಮಾಡುವಾಡಿನೂ ದುಡ್ಡು ತಿಂತಾನಂದ್ರೆ ಇದು ಎಷ್ಟು ಶೋಚನೀಯ ಆಗಿದೆ ನಮ್ದು. ಈಗಲಾರು ಅರ್ಥ ಮಾಡ್ಕೊಳ್ಳಿ ಪ್ರಜೆಗಳೇ ದಯವಿಟ್ಟು. ಪಾಪ ಇವರು ಹೇಗಿದ್ದಾರೆ ಅಂದ್ರೆ, ಏನೋ ನಾ ಮನೆ ಕಟ್ಸ್ತಾ ಇದ್ದಾರೆ, ವರ್ಷಕ್ಕೆ ಸಾಲ ಸೋಲ ಏನೋ ಮಾಡ್ತಾ ಇದ್ದಾರೆ. ಏನಕ್ಕೋಸ್ಕರ? ತನ್ನ ಮಕ್ಕಳು ಚೆನ್ನಾಗಿರ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ನಾವೆಲ್ಲ ಒಂದು ಫ್ಯಾಮಿಲಿಲಿ ಬದುಕನ್ನು ಒಂದು ಹೊಸ ಕನಸನ್ನ ಕಟ್ಟಿರ್ತಾರೆ. ಇಂಥವ್ರಿಗೆ ಮೋಸ ಮಾಡೋದು ಯಾವ ರೀತಿ ನ್ಯಾಯ ರೀ? ಏನು ಶ್ರೀಮಂತರ ಆಗರ್ಭ ಏನು ಶ್ರೀಮಂತರ ಹೋಗ್ಲಿ, ಇವ್ರು ಯಾವ್ದೇ ರೀತಿ ಶ್ರೀಮಂತರಲ್ಲ. ನಾವು ನೀವು ಹೇಗೆ ಕೂಲಿ ಕಾರ್ಮಿಕರು, ರೈತರು, ಬರೋ ವ್ಯವಸಾಯ ದುಡ್ಡಲ್ಲೇ ಬದುಕಬೇಕು, ಜೀವನ ಮಾಡಬೇಕು. ಆದ್ರೆ ಇದನ್ನೆಲ್ಲ ಬಿಟ್ಟು ಇವರು ಏನೋ ಯಾರೋ ನಂಬಿಕೆ ಇರ್ತಾನೆ, ಏ ಬಾರಪ್ಪ ನಾನು ಕೊಡ್ತೀವಿ, ಇವ್ರಿಗೆ ಗೊತ್ತಾಗೋದಿಲ್ಲ ಏನ್ ಐಟಮ್ ತಗೋಬೇಕು, ಏನ್ ನಿಖರವಾದ ಬೆಲೆ ಏನೋದು ಯಾವ್ದು ಗೊತ್ತಾಗಿರೋದಿಲ್ಲ. ಯಾರೋ ವ್ಯಕ್ತಿನ ಹೋಗ್ತಾರೆ, ಪರಿಚಯ ಮಾಡ್ಕೋತಾರೆ, ಸರ್ ಏನಿದೆ ವಿಷಯ ಅಂತ ಅಲ್ಲಿ ಹೋಗಿ ಕೇಳ್ತಾರೆ. ಅವನು ಅಲ್ಲಿ ಕಮಿಷನ್ ರೂಪದಲ್ಲಿ ಮಾತಾಡಿರ್ತಾರೆ, ಇವ್ರಿಗೆ ಅರ್ಥ ಆಗೋದಿಲ್ಲ. ಏನೋ ನಮ್ಮ ನಂಬಿಕೆ ಹಸ್ತ, ಏನೋ ಕಡಿಮೆ ರೇಟಿಗೆ ಕೊಡಿಸ್ಬೋದು, ಆ ರೀತಿಯಾಗಿ ಒಂದು ಕಲ್ಪನೆ ಮಾಡ್ಕೊಂಡು ಒಂದು ಅಂಗಡಿಗೆ ಹೋಗ್ತಾರೆ. ಅಂಗಡಿ ಹೋದ ಆ ವ್ಯಕ್ತಿಯನ್ನು ಬಣ್ಣ ಬಣ್ಣ ಮಾತಾಡಿ ಜ್ಯೂಸ್ ಕೊಡಿಸಿ, ನೀವು ಹಂಗೆ ಸರ್ ಹಿಂಗ್ ಬನ್ನಿ, ಮುಂದೆ ಬನ್ನಿ, ನಿಮ್ಗೆಲ್ಲ ಕೊಡ್ತೀವಿ, ಇನ್ನೂ ಕರ್ಕೊಂಬನ್ನಿ, ಎಲ್ಲ ಕೊಡ್ತೀವಿ, ಐಟಮ್ ನಿಮ್ಗೆ ಕಡಿಮೆ ಹಾಕ್ತೀನಿ ಅಂದ್ಕೊಂಡು ಸುಳ್ಳು ಹೇಳಿ ತಲೆ ಮೇಲೆ ಬರೇನೆ ಎಳೆದು ಬಿಡ್ತಾರೆ. ಕೇವಲ 8,000 ರೂಪಾಯಿ ಐಟಮ್ಗೆ 18,000 ರೂಪಾಯಿ ಬಿಲ್ ಮಾಡಿದ್ದಾರೆ ಅಂದ್ರೆ ಇದು ಯಾವ ರೀತಿ ರೀ? ಒಂದಕ್ಕೆ ಅದಕ್ಕಿಂತ ಡಬ್ಬಲ್ ದುಡ್ಡು ತಗೊಂಡಿದ್ದಾರೆ ಅಂದ್ರೆ ಇವ್ರಿಗೆ ನಾಚಿಕೆ ಮಾನ ಒಂದು ಚೂರು.